ಇಲ್ಲಿವರೆಗೆ ನಮ್ದು ಆರ್ಥಿಕ ನೀತಿ ಹತ್ತೊಂಬತ್ತು ತೊಂಬತ್ತೊಂದು ಏನ್ ನೀತಿ ತಂದರ ಖಾಸಗೀಕರಣ ಮಾಡೋ ಸಲುವಾಗಿ ಈ ಖಾಸಗೀಕರಣ ಆದ್ರೆ ನೌಕರಿ ಸಿಗೋದಿಲ್ಲ. ಮತ್ತೆ ಮೊನ್ನೆ ಪ್ರೈಮ್ ಮಿನಿಸ್ಟರ್ ಹೇಳ ಎರಡು ಕೋಟಿ ನೌಕರಿ ಕೊಡ್ತೇನೆ ಅಂತ ಹೇಳಿದಂತ ವ್ಯಕ್ತಿ ಏನ್ ಹೇಳತ್ತನ್ನದ, ನಿಮ್ ಎಂಪ್ಲಾಯ್ಮೆಂಟ್ ದಲ್ಲಿ ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಅಂದ್ರೆ ಎಂಪ್ಲಾಯ್ಮೆಂಟ್ ನೀವು ಕೆಲಸ ಮಾಡಿದ್ರೆ ಕೆಲಸ, ನೀವು ಕೆಲಸ ಮಾಡಿದ್ರೆ ಪಗಾರ ಕೊಡ್ತೇವೆ ಅಂತ ಹೇಳಿ. ನಾವು ಪಗಾರ ಕೇಳತ್ತಿಲ್ಲ. ಊಟದವ್ರು ಹಾಗೆ ಅದ. ಸುಮಾರು ಎಪ್ಪತ್ತೆಂಟು ಕೋಟಿ ನಾವು ಕಾರ್ಮಿಕ ವರ್ಗ ಇದ್ದೆವು. ಈ ಎಪ್ಪತ್ತೆಂಟು ಕೋಟಿ ಕಾರ್ಮಿಕ ವರ್ಗ ಒಡೆ ಸಲುವಾಗಿ ಆರ್ ಎಸ್ ಎಸ್ ಅವರು ಬಿ ಎಂ ಎಸ್ ಅಂತ ಮಾಡಿದ್ದಾರೆ. ಪ್ರತಿ ತಲೆ B M S B M S ಅಂದ್ರೆ ಅರ್ಥ ಏನು? ನಮ್ಮ ದೇಶನೇ ಗುಲಾಮ್ ಮಾಡ್ಲಿ ಅಂತ ಹೇಳಿ. ಯಾರು ಮನುಸ್ಮೃತಿ ಇರ್ತದ ಆ ಮನುಸ್ಮೃತಿ ತರ್ಬೇಕಂತ ಆಸ್ತಿ ಮಾರಂತ ನರೇಂದ್ರ ಮೋದಿಗೆ ನಾವು ಕಿಕ್ ಹೊಡಿಬೇಕಾಯ್ತದ. ನರೇಂದ್ರ ಮೋದಿ ಅವರಿಗೆ ಸೇರಿ ನಿಲ್ಲಿಸ್ಬೇಕಾಯ್ತದ. ದೇಶ ರಕ್ಷಣೆ ಮಾಡ್ಬೇಕಾದ್ರ ಈ ಆರ್ ಎಸ್ ಎಸ್ ಬೆಂಬಲಿತ ಸರ್ಕಾರ ಇರಬಾರ್ದು. ಈ ಸರ್ಕಾರ ತೆಗೆದು ಹಾಕ್ತ್ರೆ ಏನಮ್ಮ, ನೀವೇನ್ ಮಾಡ್ತೀರಿ? ತೆಗೆದು ಹಾಕ್ತ್ರೆ ಏನ್ ಹಾಗೆ ಇಡ್ತೀರಿ? ಹಾ, ತೆಗೆದು ಹಾಕೋ ಪ್ರಯತ್ನ ಮಾಡ್ಬೇಕು. ತೆಗೆದು ಹಾಕ್ಬೇಕಾದ್ರೆ ಏನ್ ಮಾಡ್ಬೇಕಾಯ್ತದ? ವೋಟ್ ಮಾಡ್ಬೇಕಾಯ್ತದ. ಇವತ್ತು ಬಿಹಾರ್ ನೋಡ್ರಿ, ಬಿಹಾರದಾಗ ಇಪ್ಪತ್ತು ಕೋಟಿ ಜನ, ಇಪ್ಪತ್ತು ಲಕ್ಷ ಜನ ಹೊರಗೆ ಕೆಲಸ ಮಾಡ್ತಾರೆ ಬಿಹಾರಿಗಳು. ಈ ವೋಟರ್ ಲಿಸ್ಟ್ ದಲ್ಲಿ ಬದಲಾವಣೆ ಮಾಡ್ಲತ್ತಾರ. ಯಾಕೆ ಬದಲಾವಣೆ ಮಾಡ್ಲತ್ತಾರ ಅಂದ್ರ ಮುಂದೆ ಅಧಿಕಾರಕ್ಕೆ ನಾವು ಬರ್ಬೇಕು, ನಾವಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬರ್ಬೇಕಂತ ಹೇಳಿ. ಮಹಾರಾಷ್ಟ್ರದಲ್ಲಿ ಕೂಡ ಅದೇ ರೀತಿ ಧೋಕಾ ಮಾಡಿ ಅಧಿಕಾರಕ್ಕೆ ಬಂದ್ರು. ಈಗ ಕೂಡ ಅಧಿಕಾರ ಮಾಡೋ ಪ್ರಯತ್ನ ಮಾಡ್ತಾರೆ. ಸೋಷಿಯಲಿಸಮ್ ಎಂಬ ವರ್ಡು ನಮ್ಮ ದೇಶದಲ್ಲಿ ಸಾರ್ವಜನಿಕ ಎಲ್ಲರಿಗೂ ಗೊತ್ತಿದೆ. ಸೋಷಿಯಲಿಸಮ್ ಅಂದ್ರೆ ನಮ್ಮ ಕುವೆಂಪು ಹೇಳಿದ್ರು, ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಅಂತ. ನಾವು ಸಮಪಾಲು ಕೇಳಕ್ ಬಂದಿದ್ದೆವು. ಆದ್ರೆ ಸಮಪಾಲು ಕೇಳೋ ಹೊತ್ತಿಗೆ ನಮ್ಗೆ ಎಷ್ಟು ಕೊಡ್ಲತ್ತಾರ? ಅಂಗನವಾಡಿದ್ರಿಗೆ ಹದಿನೈದು ಹದಿನೈದು ಸಾವಿರ ಒಳಗ, ಬಿಸಿ ಹಾ ಹನ್ನೆರಡು ಸಾವಿರ ಒಳಗ, ಹಾ ಮತ್ತೆ ನಮ್ಮ ಆಶಾ ಕಾರ್ಯಕರ್ತರು ಇವರಿಗಂತೂ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಅದ. ಹೀಗಾಗಿ ಬಿಸಿ ಊಟದವ್ರು ಹಾಗೆ ಅದ. ಸುಮಾರು ಎಪ್ಪತ್ತೆಂಟು ಕೋಟಿ ನಾವು ಕಾರ್ಮಿಕ ವರ್ಗ ಇದ್ದೆವು. ಈ ಎಪ್ಪತ್ತೆಂಟು ಕೋಟಿ ಕಾರ್ಮಿಕ ವರ್ಗ ಒಡೆ ಸಲುವಾಗಿ ಆರ್ ಎಸ್ ಎಸ್ ಅವರು ಬಿ ಎಂ ಎಸ್ ಅಂತ ಮಾಡಿದ್ದಾರೆ. ಪ್ರತಿ ತಲೆ B M S B M S ಅಂದ್ರೆ ಅರ್ಥ ಏನು? ನಮ್ಮ ದೇಶನೇ ಗುಲಾಮ್ ಮಾಡ್ಲಿ ಅಂತ ಹೇಳಿ. ಯಾರು ಮನುಸ್ಮೃತಿ ಇರ್ತದ ಆ ಮನುಸ್ಮೃತಿ ತರ್ಬೇಕಂತ ಜನ. ಹೀಗಾಗಿ ಇವತ್ತಿನ ನಮ್ಮ ಸಾರ್ವತ್ರಿಕ ಮುಷ್ಕರ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಹೊಸ ಆರ್ಥಿಕ ನೀತಿ ಬಂತು. ಹೊಸ ಆರ್ಥಿಕ ನೀತಿ ಅಂದ್ರೆ ಕಾರ್ಮಿಕರಿಗಾಗಿ ರೈತರಿಗಾಗಿ ಒಂದು ವಿಷದ ಗುಳಿಗೆ ಅದು. ಈ ಹೊಸ ಆರ್ಥಿಕ ನೀತಿ ತಂದಂತ ಕಾಂಗ್ರೆಸ್ ಅವ್ರನ್ನು ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅವ್ರು. ಕಾಂಗ್ರೆಸ್ ಅವ್ರು ಹೇಳ್ಬೇಕಲ್ರಿ, ಪಿ ವಿ ನರಸಿಂಹ ತಪ್ಪು ಮಾಡ್ಯಾನ ಅಂತೇಳಿ ಇಲ್ಲಿವರೆಗೆ ಹೇಳಕ್ ರೆಡಿ ಇಲ್ಲ. ರಾಹುಲ್ ಗಾಂಧಿ ಹೇಳ್ತಾ ಇದಾರ, ಏನ್ ರಾಜಕೀಯ ಏನ್ ಹೇಳಿದ್ರು, ಏನ್ ಹೇಳಿದ್ರ ರಾಹುಲ್ ಗಾಂಧಿ ಅವರು ಏನ್ ಹೇಳಿದಾರ? ಕಾಂಗ್ರೆಸ್ ಅಲ್ಲೇ ಬಿಜೆಪಿ ಪರವಾಗಿ ಕೆಲಸ ಮಾಡಂತ ಜನ ಕಾಂಗ್ರೆಸ್ ಅಲ್ಲ. ಮೊನ್ನೆ ಸ್ಟೇಟ್ಮೆಂಟ್ ನೋಡಿದ್ವಿ ಇಲ್ಲಿ ಬೀದರ್ ಬೀದರ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಬಗ್ಗೆ ಇಲ್ಲಿ ಇದ್ದಂತ ಲೀಡರ್ಗಳು ಒಂದ್ ಮಾತಾಡಿದಾರ. ಅವ್ರು B S P and R S S ಸಂಬಂಧಿಸಿದಂತವ್ರು. ಸುಮಾರು ಹತ್ತು ವರ್ಷದಿಂದ ಅವ್ರು ತಲೆ ಮೇಲೆ ಕೂಡ್ಸ್ಕೊಂಡು ಕಾಂಗ್ರೆಸ್ ಪಾರ್ಟಿ ಬೀದರ್ ಪ್ರೆಸಿಡೆಂಟ್ ನೀವು ತಲೆ ಮೇಲೆ ಕೂಡ್ಸ್ಕೊಂಡು ಓಡಾಡತ್ತೀರಿ. ಅದ್ರ ಸಲುವಾಗಿ ನಾವ್ ಹೇಳ್ತಾ ಇದ್ದೇವು.
ನಾವ್ ಹೇಳ್ತಿದ್ವು ಕಾಂಗ್ರೆಸ್ ಅವರಿಗೆ, ನೀವು ಎಚ್ಚರಾಗಿರಿ. ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ರು, ದೇಶ ಪ್ರಧಾನಮಂತ್ರಿ ಇದ್ರು. ಅವ್ರು ರಾಷ್ಟ್ರೀಕರಣ ಮಾಡಿದಂತ ಬ್ಯಾಂಕ್ಗಳೆಲ್ಲ ಖಾಸಗೀಕರಣ ಆಗತ್ತವ. ಅವ್ರು ಕಾಂಗ್ರೆಸ್ ಅವ್ರು ಅವಾಜ್ ಎತ್ತಲತ್ತೀರಿ, ಕಾಂಗ್ರೆಸ್ ಅವ್ರು ಎತ್ತಲತ್ತಿಲ್ಲ. ನಾವು ಕಮ್ಯುನಿಸ್ಟ್ ಪಾರ್ಟಿದವರು, ಕಮ್ಯುನಿಸ್ಟ್ ಪಾರ್ಟಿಗಿದ್ದಂತ ಸಂಬಂಧಿತ ಟ್ರೇಡ್ ಯೂನಿಯನ್ಗಳು ದೇಶದ ಆಸ್ತಿ ರಕ್ಷಣೆ ಮಾಡಂತ ನಿಜವಾದಂತ ದೇಶಭಕ್ತರು. ಯಾರು ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ಯಾರ ಅವ್ರು ದೇ ದೇಶದ್ರೋಹಿಗಳು. ನೀವು ಇತಿಹಾಸ ತೆಗೆದು ನೋಡ್ರಿ, ಸಾವರ್ಕರ್ ಇತಿಹಾಸ ತೆಗಿರಿ, ಅಥವಾ ಈ ಇದ್ದಂತ ಹೆಗ್ಡೆವಾರ್ ಇತಿಹಾಸ ತೆಗಿರಿ, ಅಥವಾ ಎಂ ಎಸ್ ಗೋಲ್ಗಾಂವ್ಕರ್ ಇತಿಹಾಸ ತೆಗಿರಿ, ಅವರೆಲ್ಲ ಬ್ರಿಟಿಷ್ ಪರವಾಗಿದ್ದಂತ ಜನ. ಬ್ರಿಟಿಷ್ ಪರವಾಗಿದ್ದಂತ ಜನ ದೇಶದ ಆಸ್ತಿ ಯಾಕೆ ಮಾಡ್ಲತ್ತಾರಂದ್ರ, ಇವತ್ತು ಹೋಗಿ ಅನಿಲ್ ಅಂಬಾನಿ ಅಥವಾ ಮುಖೇಶ್ ಅಂಬಾನಿ ಅಥವಾ ಮತ್ತೆ ಗೌತಮ್ ಅದಾನಿ ಮನೆಗೆ ಹೋಗಿ ಮುಸ್ಲಿ ಬೆಳೆಯಂತ ಜನ ಅಧಿಕಾರಕ್ಕೆ ಬಂದ. ಹೀಗಾಗಿ ಕಾಮ್ರೇಡ್, ನೀವು ಈ ಸ್ಟ್ರಗಲ್ ಏನದ ಬಹಳ ಮುಂದುವರ್ಸ್ಬೇಕಾಯ್ತದ. ನಾವು ಇಲ್ಲಿಗೆ ಯಾವ್ದಾರು ನೀಡೋದಿಲ್ಲ. ಎಲ್ಲಿವರೆಗೆ ನಮ್ದು ಆರ್ಥಿಕ ನೀತಿ ಹತ್ತೊಂಬತ್ತು ತೊಂಬತ್ತೊಂದು ಏನ್ ನೀತಿ ತಂದರ ಖಾಸಗೀಕರಣ ಮಾಡೋ ಸಲುವಾಗಿ, ಈ ಖಾಸಗೀಕರಣ ಆದ್ರೆ ನೌಕರಿ ಸಿಗೋದಿಲ್ಲ. ಮತ್ತೆ ಮೊನ್ನೆ ಪ್ರೈಮ್ ಮಿನಿಸ್ಟರ್ ಹೇಳ್ಯಾರ, ಎರಡು ಕೋಟಿ ನೌಕರಿ ಕೊಡ್ತೇನೆ ಅಂತ ಹೇಳಿದಂತ ವ್ಯಕ್ತಿ ಏನ್ ಹೇಳತ್ತನ್ನದ, ನಿಮ್ ಎಂಪ್ಲಾಯ್ಮೆಂಟ್ ದಲ್ಲಿ ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಅಂದ್ರೆ ಎಂಪ್ಲಾಯ್ಮೆಂಟ್ ನೀವು ಕೆಲಸ ಮಾಡಿದ್ರೆ ಕೆಲಸ, ನೀವು ಕೆಲಸ ಮಾಡಿದ್ರೆ ಪಗಾರ ಕೊಡ್ತೇವೆ ಅಂತ ಹೇಳಿ. ನಾವು ಪಗಾರ ಕೇಳತ್ತಿಲ್ಲ, ನಾವು ಲಿವಿಂಗ್ ವೇಜ್ ಕೇಳತ್ತಿದ್ದೇವು. ಲಿವಿಂಗ್ ವೇಜ್ ಅಂದ್ರೆ ಏನು? ಸುಮಾರಾಗಿ ಹದಿನೆಂಟು ಹದಿನೆಂಟು ಮೀಟರ್ ಪಟ್ಟಿ ನಿಮ್ಗೆ ಬೇಕಾಯ್ತದ, ಇಪ್ಪತ್ನಾಲ್ಕು ಕ್ಯಾಲೋರಿ, ಇಪ್ಪತ್ನಾಲ್ಕು ನೂರು ಕ್ಯಾಲೋರಿ ನಿಮ್ಗೆ ಬೇಕಾಯ್ತದ. ಅವಾಗ ಮಾತ್ರ ನಾವು ಒಳ್ಳೆಯ ಹೆಲ್ತ್ ಇರ್ಬೋದು. ಆದ್ರೆ ಇವತ್ತ ಮಶ್ರೂಮ್ ತಿನ್ನಂತ ಜನ ಸೇರ್ ಮೇಲಿದ್ದಾರೆ. ಮಶ್ರೂಮ್ ಹೆಂಗ್ ಕಿಲೋ ಅದರಿ? ಯಾರಿಗಾರ ಗೊತ್ತದ? ಮಶ್ರೂಮ್ ನರೇಂದ್ರ ಮೋದಿ ಅವ್ರು ತಿನ್ನೋದು ಯಾರಿಗಾರ ಗೊತ್ತದ? ಹೆಂಗ್ ಕಿಲೋ ಅದ?
ಸಾವಿರಾರು ರೂಪಾಯಿ ಅದು, ಸಾವಿರಾರು ರೂಪಾಯಿ ಅದು.
ಹಾ, ಸಾವಿರಾರು ರೂಪಾಯಿ. ಅವ್ರ ಬಟ್ಟಿ ಎಷ್ಟದ? ಚಸ್ಮಾ ಕೋಟಿ. ಅಂತ ವ್ಯಕ್ತಿ ಇವತ್ತ ಈ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರ ಮಾಡತ್ತಾರ. ಹೀಗಾಗಿ ನಾವು ಸುಮಾರು ಹದಿನೇಳು ಡಿಮಾಂಡ್ ಅವ ನಿಮ್ಮ ಹದಿನೇಳು ಡಿಮಾಂಡ್ ಅಲ್ಲಿ ಆರ್ಯ ಆಶಾ ಕಾರ್ಯಕರ್ತರಿಗೆ, ನಂತರ ನಮ್ಮ ಅಂಗನವಾಡಿದವರಿಗೆ, ಬಿಸಿ ಊಟದವರಿಗೆ, ಇವ್ರಿಗೆ ಕಂಪ್ಲೀಟ್ ಆಗಿ ಸರ್ಕಾರಿ ನೌಕರದಾರ ಮಾಡ್ರಿ ಅಂತ ನಾವು ಕೇಳ್ತಾ ಇದ್ದೇವೆ. ಮತ್ ಮಿನಿಮಮ್ ಪಗಾರ ಎಷ್ಟು ಕೇಳತ್ತೀವಮ್ಮ? ಸರ್ಕಾರಿ ನೌಕರದಾರಿಗೆ ಎಷ್ಟು ಅದಾವ? ಪ್ಯೂನ್ಗೆ ಅಥವಾ ಬಿ ಗ್ರೂಪ್ ದವ್ರಿಗೆ, ಸಿ ಗ್ರೂಪ್ ದವ್ರಿಗೆ ಮಿನಿಮಮ್ ಇಪ್ಪತ್ತು ಇಪ್ಪತ್ತೈದು ಅದ. ಬೇಸಿಕ್ ಬೇಸಿಕ್ ಇಪ್ಪತ್ತೈದು ಸಾವಿರ. ಆ ಇಪ್ಪತ್ತೈದು ಸಾವಿರ.